ನಮಸ್ಕಾರ. ಈಗ ನೀವು ಕೇಳಿದ್ದು ಕ್ಯಾನರಿ ದ್ವೀಪಗಳಲ್ಲಿ ಬಳಕೆಯಲ್ಲಿರುವ ಶಿಳ್ಳೆಯ ಭಾಷೆ ಸಿಲ್ಬೋ ಗೊಮೆರೋ. ಈ ಭಾಷೆ ಲಾ ಗೊಮೆರೋ ದ್ವೀಪದಲ್ಲಿರುವ ಮೇಯಲು ಜನ ದೂರದಲ್ಲಿರುವ ವ್ಯಕ್ತಿಗಳನ್ನ ಸಂಪರ್ಕಿಸೋದಕ್ಕೆ ಅಭಿವೃದ್ಧಿಪಡಿಸಿದ ಸ್ಪ್ಯಾನಿಷ್ ಭಾಷೆಯ ಶಿಳ್ಳೆಯ ರೂಪಾಂತರ. ಈ ಭಾಷೆಯಲ್ಲಿ ಪ್ರತಿ ಶಿಳ್ಳೆ ಸ್ಪ್ಯಾನಿಷ್ ಭಾಷೆಯ ಪದಕ್ಕೆ ಒಂದು ಪದಕ್ಕೆ ಸಮನಾಗಿರ್ತೈತೆ. ಇಂದಿಗೂ ಈ ಭಾಷೆ ಸ್ಥಳೀಯ ಶಾಲೆಗಳಲ್ಲಿ ಪಠ್ಯ ಆಗಿರೋದು ಇದರ ಸಾಂಸ್ಕೃತಿಕ ಸಂರಕ್ಷಣೆಗೆ ಸಾಕ್ಷಿಯಾಗೈತೆ. ನಾವು ಜಗತ್ತಿನಲ್ಲಿ ಮಾತನಾಡುವ ಸಾವಿರಾರು ಭಾಷೆಗಳಿಗಿಂತಲೂ ಹಲವು ನಿಟ್ಟುಗಳಲ್ಲಿ ಬೇರೆಯದೇ ಆದ ಸೋಜಿಗ ಎನಿಸುವ ಗುಣಲಕ್ಷಣಗಳನ್ನು ಹೊಂದಿರುವ ಭಾಷೆಗಳಲ್ಲಿ ಒಂದಾದ ಸಿಲ್ವೋ ಗೊಮೆರೋ ಭಾಷೆ ಬಗ್ಗೆ ತಿಳ್ಕೊಳ್ಳೋಣ. ಸಿಲ್ವೋ ಗೊಮೆರೋ ಬರೆಯಬಹುದಾದ ಭಾಷೆಯಲ್ಲ, ಅದಕ್ಕೆ ಅಕ್ಷರಗಳಿಲ್ಲ. ಈ ಭಾಷೆಯ ಶಿಳ್ಳೆಗಳನ್ನು ಆಧರಿಸಿ ಭಾಷಾ ವಿಜ್ಞಾನಿಗಳು ಅದರ ಲಕ್ಷಣಗಳನ್ನ ಪಟ್ಟಿ ಮಾಡಿದ್ದಾರೆ. ಹೈ ಪಿಚ್ ಅಂದರೆ ಉನ್ನತ ಮಟ್ಟದ ಶಿಳ್ಳೆ ತೀವ್ರವಾದಂಥ ಧ್ವನಿ ಸಣ್ಣ ಶ್ವಾಸದ ಜೊತೆಗೆ ಹೊರಗೆ ಬರ್ತತೆ. ಇದು ಇ ಮತ್ತು ಎ ಸ್ವರಗಳನ್ನ ಸೂಚಿಸುತ್ತೆ. ಮಧ್ಯಮ ಅಂದರೆ ಮಿಡ್ ಪಿಚ್ಚು ಶಿಳ್ಳೆ ಮಧ್ಯಮ ಶಬ್ದದ ಉಚ್ಚಾರಣೆ ಆಗಿರ್ತೈತೆ, ಅದು ಆ ಸ್ವರವನ್ನು ಸೂಚಿಸ್ತತೆ. ತಗ್ಗು ಶಿಳ್ಳೆ ಅಂದರೆ ಲೋ ಪಿಚ್ ಶಿಳ್ಳೆ ಆಳವಾಗಿ ನಿಧಾನದಂಥ ಶಬ್ದವನ್ನು ಹೊರಡಿಸುತ್ತೆ. ಇದು ಓ ಮತ್ತು ಯು ಸ್ವರಗಳನ್ನ ಸೂಚಿಸ್ತತೆ. ಏರಿಳಿತದ ಶಿಳ್ಳೆಗಳು ಅಂದರೆ ರೈಸಿಂಗ್ ಅಂಡ್ ಫಾಲಿಂಗ್ ಟೋನ್ಸ್ ಅಲ್ಲಿರುವ ಶಿಳ್ಳೆಗಳಲ್ಲಿ ಶಬ್ದದ ಏರಿಕೆ ಅಥವಾ ಇಳಿಕೆ ಇರ್ತೈತೆ. ಇದು ವ್ಯಂಜನ ಅಥವಾ ಅಕ್ಷರ ಬದಲಾವಣೆಯನ್ನು ಸೂಚಿಸುತ್ತೆ. ನಿರಂತರವಾದ ಶಿಳ್ಳೆ ಅಂದರೆ ಕಂಟಿನ್ಯೂಸ್ ಟೋನ್ ಇರ್ತಕ್ಕಂಥ ಶಿಳ್ಳೆ, ಇದು ಉದ್ದ ಶಿಳ್ಳೆ. ಇದು ಕ್ರಿಯಾಪದ ಅಥವಾ ಸಂಪರ್ಕದ ಸೂಚನೆ ಆಗಿರುತ್ತೆ. ಇದು ಎರಡು ಪದಗಳ ನಡುವೆ ಒಂದು ಸಂಪರ್ಕವನ್ನು ಒದಗಿಸುತ್ತೆ. ಶಿಲ್ಪ ಗೊಮೆರೋಗೆ ಸ್ವತಂತ್ರವಾದಂಥ ವ್ಯಾಕರಣ ಇಲ್ಲ, ಅದು ಸ್ಪ್ಯಾನಿಷ್ ಭಾಷೆಯ ವ್ಯಾಕರಣವನ್ನು ಅನುಸರಿಸುತ್ತೆ. ಆದರೆ ಉಚ್ಚಾರಣೆ ಶಿಳ್ಳೆ ಏರಿಳಿತಕ್ಕೆ ತಕ್ಕಂತೆ ಬದಲಾಗ್ತತೆ. ಸಿಲ್ಬೋ ಗೊಮೆರೋ ಭಾಷೆಯಲ್ಲಿ ವ್ಯಾಕರಣದ ಅಂಶಗಳು ಬಹಳ ವಿಶಿಷ್ಟವಾಗಿದ್ದಾವೆ. ಕೊನೆಯಲ್ಲಿ ನಾವು ಸಿಲ್ಬೋ ಗೊಮೆರೋ ಭಾಷೆಯ ಮುಖ್ಯ ಲಕ್ಷ್ಯಗಳನ್ನ ಹೀಗೆ ಗುರುತಿಸ್ಬೋದು. ಬಾಯಿ, ನಾಲಿಗೆ ಮತ್ತು ಉಸಿರಾಟದ ಸಹಾಯದಿಂದ ಶಿಳ್ಳೆ ಧ್ವನಿ ಉಂಟಾಗ್ತತೆ. ಅದು ಮಾನವ ಧ್ವನಿಯ ಪರಿವರ್ತನೆ. ಶಬ್ದ ಕಣಿವೆಗಳಲ್ಲಿ ಶಿಳ್ಳೆ ಅಂದರೆ ಶಿಳ್ಳೆಯ ಶಬ್ದ ಕಣಿವೆಗಳಲ್ಲಿ 5 ಕಿಲೋಮೀಟರ್ವರೆಗೆ ಸ್ಪಷ್ಟವಾಗಿ ಕೇಳಿಸ್ತತೆ. ಇದು ದೂರದ ಸಂವಹನ ಸಾಮರ್ಥ್ಯವನ್ನು ಹೊಂದೈತೆ. ಶಬ್ದದ ಏರಿಳಿತದಿಂದ ಪದ ಮತ್ತು ಅರ್ಥಗಳು ಬದಲಾಗ್ತವೆ. ಇದು ಸ್ವರಾಧಾರಿತವಾದಂಥ ಭಾಷೆ. ಮಾತನಾಡೋರು ಕೇಳಿ ಶಬ್ದವನ್ನು ಮನಸ್ಸಿನಲ್ಲಿ ಸ್ಪ್ಯಾನಿಷ್ ಪದಕ್ಕೆ ಅನುವಾದವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಅದು ನೇರವಾಗಿ ಭಾಷೆಯಲ್ಲ, ಭಾಷಾಂತರ ಮಾಡ್ಕೊಳ್ಬೇಕಾದಂಥ ಒಂದು ಶಿಳ್ಳೆಯ ಭಾಷೆ.
ಯುನೆಸ್ಕೋ ಈ ಭಾಷೆಯನ್ನು ಇಂಟ್ಯಾಂಜಿಬಲ್ ಕಲ್ಚರಲ್ ಹೆರಿಟೇಜ್ ಅನ್ನುವ ಪಟ್ಟಿಗೆ ಸೇರಿಸುತ್ತೆ. ಲಾ ಗೊಮೆರೋ ದ್ವೀಪದ ಶಾಲೆಗಳಲ್ಲಿ ಇದನ್ನು ಪಠ್ಯ ವಿಷಯವಾಗಿ ಕಲಿಸಲಾಗ್ತದೆ. ಸಂವಹನ, ಧ್ವನಿಶಾಸ್ತ್ರ ಮತ್ತು ಮಾನವ ಸಂಯೋಜನೆಯ ಪರಿಮಾಣವನ್ನು ಮತ್ತು ಪರಿಣಾಮವನ್ನು ಅಧ್ಯಯನ ಮಾಡೋದಕ್ಕೆ ಈ ಭಾಷೆ ಒಂದು ಶಿಳ್ಳೆಯ ಭಾಷೆ ಅನನ್ಯ ಮಾದರಿ ಅಂತ ಪರಿಗಣಿಸಲಾಗೈತೆ. ಸಿಲ್ಬೋ ಗೊಮೆರೋ ಭಾಷೆ ಮಾನವನ ಬೌದ್ಧಿಕ ಉನ್ನತಿಯ ಅದ್ಭುತವಾದಂಥ ಉದಾಹರಣೆ. ಇದು ಧ್ವನಿ ಮತ್ತು ಅರ್ಥದ ನಡುವಿನ ನೈಜ ಸಂಬಂಧವನ್ನು ಹೊಸ ಆಯಾಮದಲ್ಲಿ ತೋರಿಸುತ್ತೆ. ಅಕ್ಷರಗಳು ಇಲ್ಲದೇ ಇದ್ರೂ ಕೂಡ ಅದರ ಶ್ರವ್ಯ ಶೈಲಿ ಅಂದರೆ ಅಕಸ್ಟಿಕ್ ಸ್ಟೈಲು ಸ್ಪಷ್ಟ ಸಂವಹನಕ್ಕೆ ಸಮರ್ಥ ಆಗೈತೆ. ಈ ಭಾಷೆ ಮಾನವನ ಸೃಜನಶೀಲತೆ ಮತ್ತು ಪರಿಸರಕ್ಕೆ ಹೊಂದಿಕೊಳ್ಳುವ ಸಾಮರ್ಥ್ಯದ ಒಂದು ಜೀವಂತ ಸಾಕ್ಷಿಯಾಗೈತೆ. ಶಿಳ್ಳೆ ಸ್ಪ್ಯಾನಿಷ್ ಭಾಷೆಯಾಗಿ ರೂಪಾಂತರಗೊಳ್ಳುತ್ತೆ, ಸ್ಪ್ಯಾನಿಷ್ ಭಾಷೆ ಶಿಳ್ಳೆಯಾಗಿ ಸಂಕೇತಗೊಳ್ಳುತ್ತೆ. ಇದೇ ಈ ಭಾಷೆಯ ವೈಶಿಷ್ಟ್ಯ. ಇದರಂತಹದೇ ಸೋಜಿಗದ ಲಕ್ಷಣಗಳುಳ್ಳ ಇತರ ಭಾಷೆಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.